ಎಲ್ಲರಿಗೂ ನಮಸ್ಕಾರ. Welcome to Datta Sadananda Bhojana YouTube channel. ಇವತ್ತು RagiHalbai ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ಬೇಕಾಗಿರುವ ಪದಾರ್ಥ ರಾಗಿ ಮತ್ತೆ ಬೆಲ್ಲ. ಇಲ್ಲಿ ನಾನು ರಾಗಿನ ಒಂದು ಲೋಟ ತಗೊಂಡಿದ್ದೀನಿ. ಇದನ್ನ ನಾನು ನೀಟಾಗಿ ತೊಳೆದು ಏಯ್ಟ್ ಟು ಟ್ವೆಲ್ ಅವರ್ಸ್ ನೆನೆ ನೆನ್ಸಕ್ಕಿಟ್ಟಿದ್ದೀನಿ. ಒಂದು ಲೋಟ ರಾಗಿಗೆ ಒಂದು ಕಾಲು ಲೋಟ ಬೆಲ್ಲನ ತಗೊಂಡಿದ್ದೀನಿ. ಇವಾಗ ರಾಗಿಯಿಂದ ಹಾಲನ್ನ ತೆಗಿಬೇಕು. ಇದನ್ನ ನೆಕ್ಸ್ಟ್ ಪ್ರೊಸೀಜರ್ ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇವಾಗ ನಾನು ರಾಗಿನ ಮಿಕ್ಸಿಗೆ ಹಾಕೊಂಡಿದ್ದೀನಿ, ಒಂದ್ ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ. ಇದರಿಂದ ಹಾಲು ತೆಗಿಯೋದು ಹೇಗೆ ಅಂತ ನೋಡೋಣ. ಇವಾಗ ಇದನ್ನ ನಾನು ರುಬ್ಕೊಂತಾ ಇದ್ದೀನಿ ಇಲ್ಲಿ. ಇವಾಗ ನೋಡ್ಬೋದು ಇಲ್ಲಿ ನೀವು ಇದನ್ನ ರುಬ್ಕೊಂಡಿದ್ದೀನಿ. ಇದರಿಂದ ಒಂದ್ ಸ್ವಲ್ಪ ನಾನು ಹಾಲು ತೆಗಿತೀನಿ. ಇವಾಗ ನೋಡಿ, ನಾನು ಮಿಕ್ಸಿ ಮಾಡ್ಕೊಂಡಿದ್ನಲ್ಲ, ಅದನ್ನ ನಾನು ಇವಾಗ ಸೋಸ್ಕೋತಾ ಇದ್ದೀನಿ. ಇದಕ್ಕೆ ರುಬ್ಬೋದಕ್ಕೆ ಒಟ್ಟು ನಾವು ಐದು ಕಾಲು ನೀರ್ನ ಸೇರಿಸ್ಕೋಬೇಕು. ಒಂದ್ ಲೋಟ ರಾಗಿಗೆ ಐದು ಕಾಲು ಲೋಟ ನೀರ್ನ ನಾನಿಲ್ಲಿ ಹಾಕೋತಾ ಇದ್ದೀನಿ. ಇದನ್ನ ನೀವು ಒಂದ್ ಎರಡ್ ಮೂರ್ ರೌಂಡ್ ಮಿಕ್ಸಿಗೆ ಹಾಕಿ ಚೆನ್ನಾಗಿ ಹಾಲನ್ನ ತಗೋಬೇಕು. ಇದ್ರಲ್ಲಿ ನಾವ್ ಆವಾಗ್ಲೇ ರಾಗಿನ ಮಿಕ್ಸಿಗೆ ಹಾಕಿ ರುಬ್ಬಿಟ್ಕೊಂಡಿದ್ವಲ್ಲ, ಅದ್ರ ಹಾಲನ್ನ ಇಲ್ಲಿ ನಾನು ತೆಗ್ದಿಟ್ಕೊಂಡಿದ್ದೀನಿ. ನಾನು ರಾಗಿನ ಒಂದು ಮೂರ್ನಾಲ್ಕು ಬಾರಿ ಮಿಕ್ಸಿಗೆ ಹಾಕಿದ್ದೀನಿ. ಅದಾದ್ಮೇಲೆ ಈ ತರ ಹಾಲನ್ನ ತೆಗ್ದಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಬೆಲ್ಲನ ಸೇರಿಸ್ತಾ ಇದ್ದೀನಿ. ಇದನ್ನ ಒಂದ್ ಸ್ವಲ್ಪ ಕರಗಿಸ್ಕೊಳ್ಳೋಣ ಹೀಗೆ. ಇದನ್ನ ಸ್ಟವ್ ಮೇಲೆ ಇಡಕ್ ಮುಂಚೆ ಒಂದ್ ಸ್ವಲ್ಪ ಕರಗಿಸ್ಕೊಂಡು, ನೀವು ಟೇಸ್ಟ್ ಇನ್ನೂ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕು ಅಂದ್ರೆ ಇದೇ ಟೈಮಲ್ಲೇ ಬೆಲ್ಲನ ಆ್ಯಡ್ ಮಾಡ್ಬೋದು. ನಾನು ಇದೊಂದು ಸ್ವಲ್ಪ ಕರಗಿಸಿದ್ಮೇಲೆ ನಾನು ಇದನ್ನ ಸ್ಟವ್ ಮೇಲೆ ಇಡ್ತೀನಿ. ಆವಾಗಲೇ ನಾವು ರಾಗಿ ಹಾಲ್ಗೆ ಬೆಲ್ಲನ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಇವಾಗ ನಾನು ಇದನ್ನ ಒಂದು ಪಾತ್ರೆಗೆ ಇಟ್ಕೊಂಡು ನಾನು ಇದನ್ನ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಇದನ್ನ ನಾವು ಕಂಟಿನ್ಯೂಸ್ ಆಗಿ ತಿರುಗ್ತಾ ಇರ್ಬೇಕು, ಇದನ್ನ ಕೈ ಬಿಡಬಾರ್ದು. ಇದು ಕೈ ಬಿಟ್ರೆ ತಳ ಅಂಟ್ಕೊಂಡ್ ಬಿಡುತ್ತೆ. ಸೊ ಕಂಟಿನ್ಯೂಸ್ ಆಗಿ ಇದನ್ನ ನಾವು ತಿರುಗ್ತಾನೆ ಇರ್ಬೇಕು. ನೋಡಿ, ಇವಾಗ ಇದನ್ನ ನಾನು ಫೈವ್ ಮಿನಿಟ್ಸ್ ಇಂದ ಕಂಟಿನ್ಯೂಸ್ ಆಗಿ ತಿರುಗ್ತಾ ಇದ್ದೀನಿ. ಇದು ಇವಾಗ ಈ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇದಿನ್ನೂ ಒಂದು ಫೈವ್ ಮಿನಿಟ್ಸ್ ನಾವು ಇದೇ ರೀತಿ ಕಂಟಿನ್ಯೂಸ್ ಆಗಿ ತಿರುಗ್ತಾ ಇರ್ಬೇಕು. ನೋಡಿ, ಇದು ಇವಾಗ ಇನ್ನೊಂದು ಮೂರು ನಿಮಿಷ ಆಗಿದೆ. ಇದನ್ನ ಇನ್ನೂ ತಿರುಗ್ಕೋಬೇಕು. ನಾನು ಇವಾಗ ಇನ್ನೊಂದು ಸ್ವಲ್ಪ ಇಲ್ಲಿ ತುಪ್ಪನ ಆ್ಯಡ್ ಮಾಡ್ತೀನಿ. ಇದಿನ್ನೂ ಒಂದು ಐದು ನಿಮಿಷ ನಾವು ಇದನ್ನ ತಿರ್ಕೋಬೇಕಾಗತ್ತೆ. ಈ ಸ್ವೀಟ್ ಮಾಡೋಕ್ಕೆ ಒಂದು ಸ್ವಲ್ಪ ಟೈಮ್ ಆಗುತ್ತೆ, ಬಟ್ ಅಷ್ಟೇ ಹೆಲ್ತ್ಗೆ ಒಳ್ಳೇದು ಮತ್ತು ಟೇಸ್ಟಿಯಾಗಿರುತ್ತೆ. ನೋಡಿ, ಇವಾಗ ನಾನು ಇದನ್ನು ಟ್ವೆಂಟಿ ಫೈವ್ ಮಿನಿಟ್ಸ್ ಕಂಟಿನ್ಯೂಸ್ ಆಗಿ ತಿರುಗಿ ತಿರುವಿದ್ದೀನಿ. ಇವಾಗ ಇದು ಈ ಕನ್ಸಿಸ್ಟೆನ್ಸಿಗೆ ಬಂದಿದೆ, ನೀವು ನೋಡ್ಬೋದು ಇಲ್ಲಿ.
ಇವಾಗ ಇದನ್ನು ನಾನು ಒಂದು ಪ್ಲೇಟ್ಗೆ ತುಪ್ಪ ಸವರಿದ್ದೀನಿ. ಆ ಪ್ಲೇಟ್ಗೆ ಇದನ್ನು ನಾನು ಟ್ರಾನ್ಸ್ಫರ್ ಮಾಡ್ಕೋತೀನಿ. ಇದನ್ನು ಆಫ್ ಮಾಡ್ಕೊತೀನಿ ನಾನೀಗ. ಇವಾಗ ಇದು ತಣ್ಣಗಾದ್ಮೇಲೆ ನಾನು ಇದನ್ನು ಕಟ್ ಮಾಡ್ತಾ ಇದ್ದೀನಿ. ಇದನ್ನು ನಾನಿವಾಗ ಸರ್ವಿಂಗ್ ಪ್ಲೇಟ್ಗೆ ಹಾಕೋತೀನಿ. ನಾನಿವಾಗ ಇಲ್ಲಿ ಪೀಸಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ತಣ್ಣಗಾದ್ಮೇಲೆ. ನೀವು ಇದನ್ನು ಟ್ರೈ ಮಾಡಿ RagiHalbai ಹೇಗಿದೆ ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೂ ಹೊಸ ರೆಸಿಪೀಸ್ಗೆ ನಮ್ಮ ಚಾನಲ್ನ Subscribe ಮಾಡಿ ಮತ್ತು ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. ಯಾವುದೇ ಹೊಸ ವೀಡಿಯೋಸ್ನ ನಾವು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೀಗೆ ನಿಮ್ಮ ಸಪೋರ್ಟ್ ನಮಗಿರಲಿ. Thank you.